ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇಂದು ಜೂನ್ ಎಂಟನೇ ತಾರೀಕು gruhalakshmi ಯೋಜನೆ ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಸ್ನೇಹಿತರೆ ಹನ್ನೆರಡು ಕಂತು ಹಣ ಬರುತ್ತೆ. ಸ್ನೇಹಿತರೆ, ಒಂಬತ್ತನೇ ಕಂತಿನ ಹಣ ಬರುತ್ತೆ, ಹತ್ತನೇ ಕಂತಿನ ಹಣ ಬರುತ್ತೆ, ಹನ್ನೊಂದನೇ ಕಂತಿನ ಹಣ ಬರುತ್ತೆ, ಹನ್ನೆರಡನೇ ಕಂತಿನ ಹಣ ಬರುತ್ತೆ. ಸ್ನೇಹಿತರೆ, ಟೋಟಲ್ ಆಗಿ ನಾಲ್ಕು ಕಂತುಗಳ ಹಣ ಇಂದು ಜಮಾ ಆಗತ್ತಂತಾನೆ ಹೇಳ್ಬೋದು. ಸ್ನೇಹಿತರೆ, ಯಾವ ಜಿಲ್ಲೆಗಳಿಗೆ ಜಮಾ ಆಗ್ತಲ್ಲ ಕಂಪ್ಲೀಟ್ ಆದ ಮಾಹಿತಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಒಂದು ವಿಡಿಯೋವನ್ನು ಶುರು ಮಾಡೋಣ. ಸ್ನೇಹಿತರೆ, ತುಂಬ ಅಂದ್ರೆ ತುಂಬ ಜನ ಕೇಳ್ತಾ ಇರುವಂಥದ್ದು, ನಮಗೆ ಹಣ ಬಂದಿಲ್ಲ, ನಮಗೆ ಹಣ ಬಂದಿಲ್ಲ, ನಮಗೆ gruhalakshmi ಯೋಜನೆಯಿಂದ ಹಣ ಬಂದಿಲ್ಲ ಅಂತ ತುಂಬ ಅಂದ್ರೆ ತುಂಬ ಜನ ಕೇಳ್ತಾ ಇದ್ದೀರಾ. ಸ್ನೇಹಿತರೆ, ಇಂದು ಜೂನ್ ಎಂಟನೇ ತಾರೀಕು ಆಗಿರೋದ್ರಿಂದ ಈ ಒಂದು ನಾಲ್ಕು ಕಂತಿನ ಹಣ ಜಮಾ. ಸ್ನೇಹಿತರೆ, ಟೋಟಲ್ ಆಗಿ ಒಂದನೇ ಕಂತಿನ ಹಣ, ಎರಡನೇ ಕಂತಿನ ಹಣ, ಮೂರು ನಾಲ್ಕು ಒಟ್ಟು ಹನ್ನೆರಡನೇ ಕಂತಿನವರೆಗೂ ಇವಾಗ ಹಣ ಬಿಟ್ಟಿರುವಂಥದ್ದು. ಟೋಟಲ್ ಆಗಿ ಇವಾಗ ನಾಲ್ಕು ಕಂತಿನ ಹಣಗಳು ರಿಲೀಸ್ ಆಗಿರುವಂಥದ್ದು. ಅಂತಂದ್ರೆ ಟೋಟಲ್ ಆಗಿ ಇಂದು ನಾಲ್ಕು ಕಂತಿನ ಹಣ ಬರುವಂಥದ್ದು. ಒಂಬತ್ತನೇ ಕಂತಿನ ಹಣ ಯಾರಿಗೆ ಬಂದಿಲ್ಲ ಅವರಿಗೆ ಒಂಬತ್ತನೇ ಕಂತಿನ ಹಣ ಬರುತ್ತೆ, ಹತ್ತನೇ ಕಂತಿನ ಹಣ ಯಾರಿಗೆ ಬಂದಿಲ್ಲ ಅವರಿಗೆ ಹತ್ತನೇ ಕಂತಿನ ಹಣ ಬರುತ್ತೆ, ಮತ್ತೆ ಹನ್ನೊಂದನೇ ಕಂತಿನ ಹಣ ಯಾರಿಗೆ ಬಂದಿಲ್ಲ ಹನ್ನೊಂದು ಹನ್ನೆರಡು, ಟೋಟಲ್ ಆಗಿ ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಈ ನಾಲ್ಕು ಕಂತಿನ ಹಣಗಳು ಎಲ್ರಿಗೂ ಕೂಡ ಹಣ ಬರುವಂಥದ್ದು. ಸ್ನೇಹಿತರೆ, ಎಲ್ಲರೂ ಕೂಡ ಹಣ ಬರುತ್ತೆ, ಏನು ಕೂಡ ವರಿ ಮಾಡ್ಕೊಳ್ಬೇಡಿ. ತುಂಬ ಅಂದ್ರೆ ತುಂಬ ಜನ ನನ್ನ ಹತ್ರ ಕೇಳ್ತಿದ್ರೆ gruhalakshmi ಯೋಜನೆ ಏನಾದರೂ ಕ್ಯಾನ್ಸಲ್ ಆಯ್ತಾ, ಐದು ಗ್ಯಾರಂಟಿಗಳು ಕರ್ನಾಟಕದಲ್ಲಿ ಐದು ಸ್ಕೀಮ್ ಏನಿದೆ ಆ ಸ್ಕೀಮ್ ಏನಾದರೂ ಕ್ಯಾನ್ಸಲ್ ಆಯ್ತಾ ಅಂತ ತುಂಬ ಅಂದ್ರೆ ತುಂಬ ಜನ ಕೇಳ್ತಾ ಇದ್ರು. ಆ ಐದು ಸ್ಕೀಮ್ ಯಾವ್ದಂತಂದ್ರೆ gruhalakshmi, ಗೃಹಜ್ಯೋತಿ, ಶಕ್ತಿ, ಯುವನಿಧಿ, ಅನ್ನಭಾಗ್ಯ. ಟೋಟಲ್ ಆಗಿ ಈ ಐದು ಒಂದು ಸ್ಕೀಮ್ಗಳು ಏನಾದರೂ ಬ್ಯಾನ್ ಆಯ್ತಾ ಅಂತಂದರೆ ಕ್ಯಾನ್ಸಲ್ ಆಯ್ತಾ. ಈಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಂತಂದರೆ ಬಹುಮತ ಬರದೇ ಇರೋ ಕಾರಣದಿಂದ ಅವರಿಗೆ ಸರ್ಕಾರ ರಚನೆ ಮಾಡ್ಲಿಕ್ಕೆ ಆಗಲ್ಲ ಅಂತಂದರೆ ಇವಾಗ ಕೇಂದ್ರದಲ್ಲಿ ಸರ್ಕಾರ ರಚನೆ ಮಾಡ್ಲಿಕ್ಕೆ ಆಗಲ್ಲ. ಹಾಗಾಗಿ ಏನಾಗ್ತಿದೆ ಅಂತಂದರೆ ಕರ್ನಾಟಕದಲ್ಲಿ ಸ್ವಲ್ಪ ಸೋಲಿನ ಇದರಿಂದ ಕರ್ನಾಟಕದಲ್ಲಿ ಬಿ ಜೆ ಪಿ ಸರ್ಕಾರ ಏನಾದರೂ ಬಂದರೆ ಖಂಡಿತವಾಗ್ಲೂ ಬ್ಯಾನ್ ಆಗುತ್ತಾ ಅಂತಂದರೆ ಕರ್ನಾಟಕದಲ್ಲಿ ಬಿ ಜೆ ಪಿ ಸರ್ಕಾರ ಇನ್ನೂ ಬಂದಿಲ್ಲ, ಆದರೆ ಕರ್ನಾಟಕದಲ್ಲಿ ಏನಾದರೂ ಬಿ ಜೆ ಪಿ ಸರ್ಕಾರ ಬಂದರೆ ಬ್ಯಾನ್ ಆಗುತ್ತಾ ಅಂತ ತುಂಬ ಅಂದರೆ ತುಂಬ ಜನ ಕೇಳ್ತಾ ಇರುವಂಥದ್ದು. ಸ್ನೇಹಿತರೆ, ಖಂಡಿತವಾಗಿಯೂ ಇಲ್ಲ ಸ್ನೇಹಿತರೆ. ಕಾಂಗ್ರೆಸ್ ಸರ್ಕಾರ ಹೇಳಿತ್ತು ನಾವು ಇರುವವರೆಗೂ ಎಲ್ರಿಗೂ ಕೂಡ gruhalakshmi, ಗೃಹಜ್ಯೋತಿ, ಶಕ್ತಿ, ಅನ್ನಭಾಗ್ಯ, ಯುವನಿಧಿ ಈ ಐದು ಗ್ಯಾರಂಟಿಗಳೇನಿವೆ ಕಂಪ್ಲೀಟ್ ಆಗಿ ನಾವು ನಿಮಗೆ ಕೊಡ್ತೀವಿ, ಏನು ಕೂಡ ಹೆದರ್ಕೊಳ್ಳುವ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರು. ಖಂಡಿತವಾಗಿಯೂ ಎಲ್ರಿಗೂ ಕೂಡ ಹಣ ಬಂದೇ ಬರುತ್ತೆ ಸ್ನೇಹಿತರೆ, ಏನು ಕೂಡ ನಿಮಗೆ ಬ್ಯಾನ್ ಆಗೋದಿಲ್ಲ. ಯಾಕಪ್ಪ ಅಂತಂದರೆ ಅವ್ರು ಹೇಳಿದ್ರು ನಾವು ಐದು ವರ್ಷ ಆಡಳಿತದಲ್ಲಿ ಇದ್ದರೆ ಖಂಡಿತವಾಗಿಯೂ ನಾನು ನಿಮಗೆ ಐದು ವರ್ಷಗಳ ಕಾಲ ಈ ಒಂದು ಐದು ಗ್ಯಾರಂಟಿಯನ್ನು ಕೊಡ್ತೀವಿ, ಖಂಡಿತವಾಗಿಯೂ ಯಾರಿಗೂ ಮಿಸ್ ಮಾಡೋದಿಲ್ಲ ಅಂತ ಹೇಳಿದ್ರು. ಖಂಡಿತವಾಗಿಯೂ ಅವರು ಕೊಡ್ತಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಏನು ಕೂಡ ವರಿ ಮಾಡ್ಕೊಳ್ಬೇಡಿ ಸ್ನೇಹಿತರೆ. ಖಂಡಿತವಾಗಿಯೂ ಅನ್ನಭಾಗ್ಯ ಯೋಜನೆ, gruhalakshmi ಯೋಜನೆ, ಗೃಹಜ್ಯೋತಿ ಯೋಜನೆ, ಬ ಉಚಿತ ಏನು ಇವಾಗ ಸ ಅಕ್ಕಿ, ಅನ್ನಭಾಗ್ಯ, ಏನು ಐದು ಸಾರಿಗೆ ಬಸ್ ಏನಿದೆ ಆ ಒಂದು ಉಚಿತ ಉಚಿತ ಒಂದು ಐದು ಗ್ಯಾರಂಟಿಗಳೇನಿವೆ ಆ ಎಲ್ಲ ಗ್ಯಾರಂಟಿಗಳನ್ನು ಖಂಡಿತವಾಗಿಯೂ ಕರ್ನಾಟಕ ಸರ್ಕಾರ ಕೊಡುತ್ತಂತಲೇ ಹೇಳ್ಬೋದು ಸ್ನೇಹಿತರೆ. ಏನು ಕೂಡ ವರಿ ಮಾಡ್ಕೊಳ್ಬೇಡಿ ಸ್ನೇಹಿತರೆ, ಎಲ್ಲ ಗ್ಯಾರಂಟಿಗಳು ಮುಂದುವರಿಯಲಿವೆ.